ಹೆಚ್ಚಾಗಿ ಮಾತಾಡಕ್ಕೆ ಹೋಗಲ್ಲ ಸಿಂಪಲ್ ಆಗಿ ಹೇಳಬೇಕು ಅಂತ ಹೇಳಿದ್ರೆ ಮೊದಲನೇದಾಗಿ ಬಂದಿರೋ ಎಲ್ಲ ನನ್ನ ಸ್ನೇಹಿತರಿಗೆ ಥ್ಯಾಂಕ್ ಯು ನನ್ನ ಫ್ರೆಂಡ್ಸು ನನ್ನ ಕೊಲೀಗ್ಸು ಇಲ್ಲ ನಮ್ಮ ಯಂಗ್ಸ್ಟರ್ಸು ವಿರಾಟ್ ಆಗ್ಬೋದು ನವೀನ್ ಆಗ್ಬೋದು ನಿರಂಜನ್ ಆಗ್ಬೋದು ನಿಶ್ವಿಕ್ ಆರ್ ಆಗ್ಬೋದು ಸೊ ಚೆಂದು ಆಗ್ಬೋದು ಎಲ್ಲ ನನ್ನ ಯಂಗ್ಸ್ಟರ್ಸ್ ಯಾರು ಬಂದಿರೋ ಸೊ ಈ ಒಂದು ಪಾಸಿಟಿವ್ ಆ್ಯಟಿಟ್ಯೂಡ್ ಇದೆ ನಮ್ಮ ಎಲ್ಲರಲ್ಲೂ ಅಂತ ಹೇಳೋಕೆ ಇಷ್ಟಪಡ್ತೀನಿ ಒಬ್ರು ಸಿನಿಮಾಗಿ ನಿಂತ್ಕೋತಾ ಇದ್ದೀವಿ ಯಾಕಂದ್ರೆ ಆ ಹಾರ್ಡ್ ವರ್ಕ್ ಏನಿದೆ ಅದು ತುಂಬ ಇಂಪಾರ್ಟೆಂಟ್ ಅದಕ್ಕೊಂದು ಒಂದು ಜೊತೆ ಹೊರಟಾಗ ಒಂದು ನಂಬಿಕೆ ಅಷ್ಟೇ ಒಬ್ಬರಿಗಿದ್ರೆ ಏನಾದ್ರೂ ಆಗುತ್ತೆ ಅಂತ ಬಂದಿರೋ ನನ್ನೆಲ್ಲ ಡೈರೆಕ್ಟರ್ಸು ಗುರು ಆಗ್ಬೋದು ಮಹೇಶ್ ಅವರಾಗ್ಬೋದು ನನ್ನ ಡೈರೆಕ್ಟರ್ ಎಸ್ ನಾರಾಯಣ್ ಸರ್ ಆಗ್ಬೋದು ನಾಗದಲ್ಲಿ ಸರ್ ಆಗ್ಬೋದು ಇಂದ್ರಜಿತ್ ಸರ್ ಆಗ್ಬೋದು ಇಲ್ಲಿ ಹೀರೋ ಆಗಿ ಒಂದು ಹಿಡಿಯಾ ಕೊಟ್ಟಿದ್ದ ಕಾರಣ ಇಂದ್ರಜಿತ್ ಸರ್ ಆಗ್ಬೋದು ಎಲ್ಲರಿಗೂ ಥ್ಯಾಂಕ್ ಯು ನಿಮ್ಮೆಲ್ಲರಿಗೂ ಟ್ರೇಲರ್ ಇಷ್ಟ ಆಗಿದೆ ನಾನು ನಂಬ್ತೀನಿ ಮೇನ್ ಪಾಯಿಂಟ್ ಒಂದು ಅಂತ ಹೇಳಿದ್ರೆ ಅಮ್ಮ ಭಾರತೀಯ ಅಮ್ಮ ಹತ್ರ ನೆನ್ನೆ ಹೋದೆ ಮನೆಗೆ ಸೊ ನೆನೆ ಹೋದಾಗ ಅಮ್ಮ ಬರ್ಡೇ ನೀವು ಬಂದಿರಿ ಮುಹೂರ್ತಕ್ಕೆ ಸುದೀಪ್ ಸರ್ ಜೊತೆಗೆ ವಿಷ್ಣು ಪ್ರಿಯಾ ನನ್ಗೂ ನಂಬಿಕೆರ ಸಿನ ದಯವಿಟ್ಟು ನೀವು ಬರ್ಬೇಕು ನೀವು ವಿಶ್ ಮಾಡ್ಬೇಕು ಯಾಕಂದ್ರೆ ನಾವೆಲ್ಲಾ ಸಾರ್ ನೋಡ್ಕೊಂಡು ಬೆಳ್ದಿ ಇಲ್ಲ ಸಿನಿಮಾ ಅಂದ್ ಬಂದಿದೆ ಸಾರ್ ನೋಡ್ಕೊಂಡು ನಂಗ್ ಬಂದಿದ್ದು ಇವತ್ತು ಎಲ್ಲಾರು ಒಂದ್ ಸಿನಿಮಾ ತುಂಬಾ ಬೇಸರ ಡ್ಯಾಡಿ ಯಾವಾಗ್ಲೂ ಹೇಳ್ತಾ ಇರ್ತಾರೆ ಸಾರ್ ನೈಟ್ ಇಲ್ಲಿ ನಂಗೆ ಆರ್ ಗಂಟೆ ನಿಮ್ಗ ಶೂಟಿಂಗ್ ಮಾಡ್ತಾ ಇದ್ರು ತಿರ್ಗಾ ಚೆನ್ನಾಗಿ ಗಾಡಿ ಓಡಿಸ್ಕೊಂಡಿ ನೈಟ್ ಶೂಟ್ ಮಾಡಿ ತಿರ್ಗಾ ಬೆಳಿಗ್ಗೆ ಬರ್ತಾ ಇರೋ ಕಷ್ಟ ಪಡ್ತಾ ಇದ್ರು ಅಂತ ಸಂತೋ ಅಂತ ಕೇಳ್ಕೊಂಡು ಮುಂದೆ ಹೋಗ್ತಾ ಇದೀವಿ ಸೊ ಇವತ್ತಿಗೆ ನಮ್ಮ ಸಾರ್ ಮಾರ್ಗದರ್ಶನದಲ್ಲಿ ಸುದೀಪ್ ಸರ್ ಇದಾರೆ ಸೊ ಅವ್ರನ್ನ ನಾನ್ ಫಾಲೋ ಮಾಡ್ತೀನಿ ಯಾವಾಗ್ಲೂ ಅವ್ರನ್ನ ಫಾಲೋ ಮಾಡಕ್ ಇಷ್ಟ ಸುದೀಪ್ ಸರ್ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ ತುಂಬಾ ಕನೆಕ್ಟ್ ಆಗಿದ್ದು ಹೀರೋ ನನ್ಗೆ ಅಂದ್ರೆ ಸುದೀಪ್ ಸರ್ ನನ್ಗೆ ಯಾವಾಗ್ಲೂ ಹೇಳ್ತಾರೆ ಪೂರವ್ರು ಹಾಕೊಂಡು ಕಾರ್ಗೋಸ್ ಹಾಕೊಂಡ್ಬಂದ್ರೆ ಬಿಡಪ್ಪ ಸುದೀಪ್ ಸರ್ ಅಷ್ಟೇ ಇದ್ ಕಾಪಿ ಮಾಡಿದೆ ಅಂತ ಹೌದು ನನ್ಗೆ ಇಷ್ಟ ಮಾಡ್ತೀನಿ ಅಂತ ಹೇಳ್ತೀನಿ ಯಾವಾಗ್ಲೂ ಮನೆಗೆ ಹೋದಾಗ ಏನ್ ಬೇಕೋ ಏನ್ ತಿಂತೋ ಅಂದ್ಬಿಟ್ಟು ಕೂಡ್ಸಿ ಅವರೇ ಅಡಿಗೆ ಮಾಡಿ ಎಲ್ಲ ನಮ್ಮ ಯಂಗ್ಸ್ಟರ್ಸ್ಗೆ ವಿಶ್ ಮಾಡ್ತಾರೆ ಯಾರೇ ಇದ್ರು ಅವ್ರಂತ ದೊಡ್ಡ ಸೀನಿಯರ್ ಆದ್ರೂ ಟಕ್ಕಂದ್ ಎದ್ಬಿಟ್ಟು ಎಲ್ಲಾರು ಹಾಕೊಡ್ತಾರೆ ಅವಲ್ಲ ಮಾಡೋ ನೆಸೆಸಿಟಿ ಐ ತಿಂಕ್ ಇಟ್ ಶೋಸ್ ಯುವರ್ ಗ್ರೇಟ್ಫುಲ್ನೆಸ್ ಅಂಡ್ ಹೌ ಅ ಮ್ಯಾನ್ ಅಣ್ಣ ಯಾಕಂದ್ರೆ ಅದರ ಯಾರು ನಿಂತು ಇಲ್ಲ ಆ ನಿಲ್ಲೋದು ಅಂತ ಹೇಳಕ್ ಇಷ್ಟಪಡ್ತೀನಿ ಬಟ್ ಒಂದು ಅರ್ಥ ಆಗಿ ನನಗೆ ಸಖತ್ ಖುಷಿಯಾಗಿದೆ ಅಂತ ಹೇಳಿದ್ರೆ ಡ್ಯಾಡಿ ಬರ್ಡೇಗೆ ಮಗನಾಗಿ ನನಗೆ ಏನೋ ಒಂದು ದೊಡ್ಡದಾಗಿ ಪಾರ್ಟಿ ಮಾಡೋಣ ಫ್ರೆಂಡ್ಸ್ ಹೇಳಿದ್ರು ಪಾರ್ಟಿ ಮಾಡುವ ಒಂದು ದೊಡ್ಡ ಬಾರಲ್ಲಿ ಒಂದು ಕರ್ಸು ಅಂತ ನಾನು ಕಾಸಂತೂ ಸಂಪಾದನೆ ಮಾಡಿಲ್ಲ ಯಾಕಂದ್ರೆ ನನಗೆ ಒಂದು ಐದು ವರ್ಷ ಆಯ್ತು ಇಂಡಸ್ಟ್ರಿಗೆ ಬಂದಿ ಬರೀ ಬೆಳೆಯೋರೆ ಡ್ಯಾನ್ಸ್ ಫೈಟು ಕತೆ ಇದೆ ಅನ್ಕೊಂಡಿದೀನಿ ಮಾಡ ಅಂತ ಸಿನಿಮಾಗಳು ಕರೆಕ್ಟಾಗಿ ಆಗಿರಲ್ಲ ಸ್ಲೋ ಆಗಿರುತ್ತೆ ಬರ ಲೇಟ್ ಆಗಿರುತ್ತೆ ಸೊ ಕಾಸಂತೂ ಸಂಪಾದನೆ ಮಾಡಿದ ಸಂಪಾದನೆ ಅಂತ ಏನಾರ ಪ್ರಯತ್ನ ಪಟ್ಟಿರ ಅದು ಸಿನಿಮಾಗೋಸ್ಕರ ಆಕ್ಟಿಂಗ್ ಮಾಡಿದಷ್ಟೇ ಸೊ ಅದ್ಕೊಂಡು ಟ್ರೈಲರ್ ಓಪನ್ ನಾನು ಬರ್ತ್ಡೇ ಗಿಫ್ಟ್ ಆಗಿ ಅವ್ರಿ ಕೊಡೋಣ ಅಂತ ಅನ್ಕೊಂಡೆ ಸೊ ಅದಕ್ಕೆ ನಮ್ಮ ಕುಟುಂಬ ಸಮೇತ ನಮ್ಮ ಕುಟುಂಬ ಕೊಡು ಸುದೀಪ್ ಸರ್ ಒಬ್ಬರಿಗೆ ಎಷ್ಟು ಬಂದು ನಮ್ಮ ವಿಶ್ ಮಾಡಿದ್ರೆ ಸುದೀಪ್ ಸರ್ ತ ಮನೋದೆ ನನಗೆ ಯಾವಾಗಲೂ ಡೈರೆಕ್ಟಾಗಿ ಮಾತಾಡೋದು ತುಂಬ ಇಷ್ಟ ಡೈರೆಕ್ಟಾಗಿ ಹೇಳಿದೆ ಅಣ್ಣ ನಾನೇನು ಕೇಳಿದ ಅಣ್ಣ ವಿಷ್ಣು ಕ್ರೇಟ್ರಚೆ ನೀವು ಬರಬೇಕು ದಯವಿಟ್ಟು ನನಗೊಂದು ಹೆಲ್ಪ್ ಮಾಡಿ ಸಪೋರ್ಟ್ ಮಾಡಿ ನನ್ನ ಸಿನಿಮಾಗೆ ಸಪೋರ್ಟ್ ಬೇಕು ನಾವು ಅಪ್ಪ ಬರ್ಡೇ ಕೊಡೋಣ ಪ್ಲೀಸ್ ಅಣ್ಣ ಬಾರೋಣ ಅಂದೆ ನಾನು ಇಷ್ಟ ಹೇಳಿದ್ದು ಇಟ್ ಟೆಂತ್ ಅಂತ ಹೇಳಿದರು ಥ್ಯಾಂಕ್ ಯು ಅಣ್ಣ ನಿಜವಾಗ್ಲೂ ನಮ್ಮ ತಂದೆ ನಿಮ್ಮದು ಒಂದು ಸ್ನೇಹ ಅದು ನಡೀತಾನೆ ಇರುತ್ತೆ ಯಾವಾಗ್ಲೂ ಅಪ್ಸ್ ಅಂಡ್ ಡೌನ್ಸ್ ಅಲ್ಲಿ ಬಟ್ ನೀವು ಯಾವಾಗಲೂ ಬೇಕಾದಾಗ ಬಂದು ನಿಂತಿರೋ ಮನುಷ್ಯ ನಿಜವಾಗ್ಲೂ ಗೊತ್ತು ಯಾಕಂದ್ರೆ ಡ್ಯಾಡಿಗೆ ಫಸ್ಟ್ ಹಾರ್ಟ್ ಸರ್ಜರಿ ಆದಾಗ ಮಿಡ್ ನೈಟ್ ಹಾಸ್ಪಿಟಲ್ ಫೋನ್ ಮಾಡಿ ಫಸ್ಟ್ ಪರ್ಸನ್ ಕೇಳಿದ್ರು ಏನ್ ಬೇಕು ನಿಮಗೆ ಅಂತ ನನಗೆ ನಿಮಗೆ ಗೊತ್ತು ನನಗೆ ನಿಮ್ಮ ಕಣ್ಣ್ರೆ ಎಷ್ಟು ಇಷ್ಟ ಇದೆ ಅಂತ ಥ್ಯಾಂಕ್ ಯು ಅಣ್ಣ ಐ ಲವ್ ಯು ಕೇಳಿದ್ರಿಗೂ ಥ್ಯಾಂಕ್ ಯು